ಇಳಿದು ಬಾ ತಾಯಿ ಈ ಅಭಿನಂದನ ಗ್ರಂಥದ ಒಂದು ಸಾರ ರೂಪದ ಅಧ್ಯಯನ. ನಾವು ಮುಂದಿನ ಪ್ರಕರಣಕ್ಕೆ ಹೋಗ್ತಾ ಇದ್ದೇವೆ. ನಿನ್ನೆ ಬೇಂದ್ರೆಯವರ ಜೀವನ ಚರಿತ್ರೆಯನ್ನು ನೋಡಿದ ಮೇಲೆ ಮುಂದಿನ ಪ್ರಕರಣ ಮುಂದಿನ ಪ್ರಕರಣ ಬರೆದಂಥ ಮಹನೀಯರು ಯಾರು ಇವರು? ಕನ್ನಡದಲ್ಲಿ ಕಳೆದ ಶತಮಾನದ ಶ್ರೇಷ್ಠ ಮೂರು ಕವಿಗಳು ಯಾರು ಅಂತ ನಾವು ಹೆಸರು ಹೇಳಲಿಕ್ಕೆ ಹೋದರೆ ಬೇಂದ್ರೆ, ಕುವೆಂಪು, ಮೂರನೇದವ್ರು ಯಾರು? ಸಹಜವಾಗಿ ಒಂದು ಹೆಸರು ಬರ್ತದ, ಪುತಿನ. ಪುತಿನ ಅವ್ರ ಹೆಸರು ಬರ್ತದ. ಇದು ಬಹಳಷ್ಟು ಮಂದಿ ಬೇರೆ ಬೇರೆನೂ ಅನ್ನುತ್ತಾರೆ, ಅವ್ರಿಗೇನು ಏನು ತಪ್ಪೇನು ಅನ್ನಂಗಿಲ್ಲ ನಾನು. ಆದ್ರೆ ಪುತಿನ ಅಂತ ಭಾಳ ಜನ ದೊಡ್ಡ ಸಂಖ್ಯೆಯಲ್ಲಿ ಪುತಿನ ಅವ್ರ ಹೆಸರನ್ನು ಸ್ಮರಿಸ್ತಾರೆ. ಪುತಿನ ಏನಪ್ಪ ಇದು ಅದ್ಭುತವಾದಂಥ ಕವಿ. ಅವರು ಈ ಲೇಖನ ಬೇಂದ್ರೆಯವರ ಕಲಾತ್ಮಕ ವ್ಯಕ್ತಿತ್ವ ಅಂತ ಒಂದು ಲೇಖನ ಬರೆದಾರೆ. ಕೇವಲ ಏಳು ಪುಟಗಳ ಪುಟ್ಟ ಲೇಖನ, ಅಪರೂಪದ ಲೇಖನ. ಈ ಖರೆ ಅಂತಂದ್ರೆ ನನಗೆ ಇದು ಬೇಂದ್ರೆಯವರ ಜೀವನ ಚರಿತ್ರವನ್ನು ನೋಡಿದ ಮೇಲೆ, ನಾವು ಅಧ್ಯಯನ ಮಾಡಿದ ಮೇಲೆ ಈ ಲೇಖನ ಬಂದದ್ದು ಒಂದು ದೊಡ್ಡ ಸೌಭಾಗ್ಯ, ದೊಡ್ಡ ಭಾಗ್ಯ. ಯಾಕಂದ್ರೆ ಬೇಂದ್ರೆಯವರ ಕಲಾತ್ಮಕ ವ್ಯಕ್ತಿತ್ವ, ಅವರ ಜೀವನ ಹಾಗೂ ಕಾವ್ಯ ಕುರಿತದೊಂದು ಅದ್ಭುತವಾದ ಲೇಖನ. ಈ ಇಡೀ ಇಳಿದು ಬಾ ತಾಯಿ ಅಭಿನಂದನೆಯ ಗ್ರಂಥದಲ್ಲಿ ಮೊದಲ ಸಾಲಿಗೆ ಇಡತಕ್ಕ ಲೇಖನಗಳಲ್ಲಿ, ಬರಹಗಳಲ್ಲಿ ಇದು ಒಂದು. ನನಗೆ ಇದನ್ನು ಪ್ರತಿ ಸಾಲು, ಪ್ರತಿ ಪ್ಯಾರ ಓದಬೇಕನ್ನಿಸ್ತದೆ. ಅಷ್ಟೊಂದು ಅಪೂರ್ವವಾದಂಥ ಈ ಲೇಖನ, ಶ್ರೀ ಪುತಿನವರ ಈ ಲೇಖನ. ಓದ್ತಾ ಇತ್ತು ಹೋಗ್ತೇನೆ, ಎಷ್ಟಾಗ್ತದೆ ಅಷ್ಟು. ಕವಿ ಬೇಂದ್ರೆ ಅಸಾಧಾರಣ ವ್ಯಕ್ತಿ. ಅವರದು ಸರಸ ತೇಜಸ್ವಿತೆ, ಅಗಲವಾದ ಹಣೆ, ನೀಟಾಗಿ ಇಳಿದಿದ್ದು ತುದಿಯಲ್ಲಿ ತುಸು ಹರಡಿರುವ ಮೂಗು, ಹಾಳತವಾದ ಗಂಡು ಮೀಸೆ, ರಸಾರ್ದ್ರ ತುಟಿಗಳು, ಮುದ್ದಾದ ಗಲ್ಲಕ್ಕೆ ಇಳಿಯುವ ಕೆನ್ನೆಗಳು, ಹೊಳಪು ಗಣ್ಣು, ನಿಲುವು ಸ್ವಲ್ಪ ಕುಳ್ಳು, ಕೇದೆಯ ಹತ್ತಿರಕ್ಕೆ ಬರುವ ಮೈಬಣ್ಣ, ಕೂರ್ಪುಳ್ಳ ಧ್ವನಿ ಬಹು ಆಕರ್ಷಕವಾದದ್ದು, ಅದು ಕೇಳುವರ ಮೈಯೊಳಗಿಳಿದು ಎಲುಬಿನ ಮಜ್ಜೆಯ ಮೂಲಕ ತೂರಿ ಹೃದಯವನ್ನು ತಿಣ್ಣನೆ ಮುಟ್ಟುತ್ತದೆ. ಅಹ, ಅದು ಮುಟ್ಟಿಸುವ ಚುರುಕು ಪ್ರಣಯ್ಯದು. ಇದಕ್ಕೆ ಮೋಹಗೊಳ್ಳದ ಕನ್ನಡ ರಸಿಕ ಪ್ರಾಯಶಃ ಇರಲಾರ. ಅಹ, ಬೇಂದ್ರೆಯವರ ಗಾರುಡಿಕೆ ಅವರ ಧ್ವನಿಯ ಏರಿಳಿತ, ಮುರಿವು, ಹರಿವುಗಳಲ್ಲಿದೆ. ಅವರ ಅವರ ಉಂಗುರ ಬೆರಳುಗಳ ಹಾವಭಾವ, ತೇಲುಗಣ್ಣು ಮೇಲುಗಣ್ಣುಗಳ ವೀಕ್ಷಣ ಚಾತುರಿ, ಕಣ್ಣಿನ ಮಿಂಚು, ತುಟಿಗಳ ಮೇಲಿನ ತುಂಟು ನಗೆಯ ಹೊಂಚು, ಮೈಯ ಗತ್ತು, ಇವುಗಳೆಲ್ಲ ಆ ಧ್ವನಿ ವಿಲಾಸದ ಕೈವಾರಿಗಳು. ಕಲಾವಂತ ನಮ್ಮ ಬೇಂದ್ರೆ, ಕಲಾವಂತ ನಮ್ಮ ಬೇಂದ್ರೆ. ಸಹೃದಯರಿಗೆ ತನ್ನನ್ನು ತಾನು ತೆತ್ತುಕೊಳ್ಳುವ ಉದಾರ ಭಾವ ಅವರ ವಚೋವೈಖರಿಯಲ್ಲಿ ಕಂಡುಬರುತ್ತದೆ. ಇದು ಅಭ್ಯಾಸದಿಂದ ಬಂದುದಲ್ಲ, ಹುಟ್ಟು ರಸಿಕತೆಯ ಗುಣ. ಅಹಹ. ಬೇಂದ್ರೆಯವರ ಮನೋವೃತ್ತಿಯನ್ನು ಒಟ್ಟು ನೋಟದಿಂದ ನೋಡಿದಾಗ ಅವರದೇ ಒಂದು ಕವಿತೆಯ ಸಾಲು ನೆನಪಿಗೆ ಬರುತ್ತದೆ ಹೂವನ್ನು ಕುರಿತು. ಮಣ್ಣನ್ನು ಕಂಪತ್ತ ಹೊರಳಿಸುತ್ತೀರು. ಅವರ ಕವಿತೆಗಳು ಕನ್ನಡ ನಾಡಿನ ಏಕೆ ಇಡೀ ಈ ಭೂಮಿಯ ದಿವ್ಯ ಗಂಧವನ್ನು ನಮ್ಮರಿವಿಗೆ ತರುತ್ತವೆ, ನಮ್ಮರಿವಿಗೆ ಬೀರುತ್ತವೆ. ತಾನು ತಾನಾಗಿ ಬೆಳೆದು ಮೊಗ್ಗಾಗಿ ಅರಳಿ ಕಂಪು ಬೀರುವ ಹೂವಿನ ಸಹಜ ಗುಣ ಅದೊಂದು ಕಲೆಗಾರಿಕೆಯಲ್ಲ. ಬೇಂದ್ರೆಯವರ ಕವಿತೆಗಳು ಹಾಗೆಯೇ ಸುಕೃತ ಫಲ. ಅದು ಕಲೆಗಾರಿಕೆಯ ವಿಶ್ಲೇಷಣೆಗೆ ಸಿಕ್ಕುವುದಿಲ್ಲ, ವಿಮರ್ಶೆಗೆ ದಕ್ಕುವುದಿಲ್ಲ. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು ಎಂಬ ವಚನ ಪ್ರಸಿದ್ಧವಾಗಿದೆ. ಅಲ್ಲಮ ಬಸವಣ್ಣ ವಚನಗಳಲ್ಲಿಯೂ ಪುರಂದರ ಕನಕದಾಸಾದಿ ಪದಗಳಲ್ಲೂ ಆ ಕಾಂತಿಯನ್ನು ಕಂಡು ಆಶ್ಚರ್ಯಚಕಿತರಾಗಿ ಸುಖಪಟ್ಟಿದ್ದೇವೆ. ಬೇಂದ್ರೆಯವರ ಅನೇಕ ಕವನಗಳಿಗೂ ಈ ಮಾತು ಅನ್ವಯಿಸುತ್ತದೆ. ತೀಕ್ಷ್ಣಮತಿಯೋ, ಪ್ರತಿಭಾಶಾಲಿಯೋ, ಬಹುಶ್ರುತನೂ, ವಿಪುಲ ಲೋಕಾನುಭವವುಳ್ಳವನೂ ಆಗಿರುವವನ ಅಪೂರ್ವ ಮನೋವೃತ್ತಿಗಳು ಥಟ್ಟನೆ ಯಾವ ಕ್ಲೇಶವೂ ಇಲ್ಲದೆ ಮಾತಾಗಿ ಅರಳಿ ಸುರಿದು ಹೋಗುತ್ತವೆ ಇಲ್ಲಿ. ಅಹಹ.
ಅವುಗಳ ಥರವೇ ಬೇರೆ. ಎಷ್ಟು ಬಣ್ಣ, ಎಷ್ಟು ಬೆಡಗು, ಎಷ್ಟು ಕಂಪು, ಬೇಕಾದವರು ಬೇಕಾದ್ದನ್ನು ಆರಿಸಿಕೊಳ್ಳಬಹುದು. ನಿನ್ನ ನಗೆಯ ಬೆಳಕಿನಲ್ಲಿ ಜಗಕ್ಕೆ ಬೇರೆ ಬಣ್ಣವೋ, ಬರಲು ನನ್ನ ಜೀವನಯನ ಬೇರೆ ಉಣಿಸನುಣ್ಣವೋ. ಹೃದಯ ಸಮುದ್ರದಲ್ಲಿ ತಾಯ ನಗೆಯ ವರ್ಣನೆದು ಎಂದು ಹಾಡುತ್ತಾನೆ ಕವಿ. ನಾವು ಅಹುದು ಅಹುದು ಎನ್ನುತ್ತೇವೆ. ಅದನ್ನು ಕೇಳಿ ಓದಿ. ಬೇಂದ್ರೆಯವರ ಕವನಗಳಲ್ಲಿ ಯಾವುದಿದೆ ಯಾವುದಿಲ್ಲ ಎಂದು ಎಂಥವರಿಗೂ ಹೇಳುವುದು ಕಷ್ಟ ಎಂದು ನನ್ನ ಎಣಿಕೆ. ಚೆಲುವು ಬೇಕಾದವರಿಗೆ ಚೆಲುವಿದೆ ಪ್ರಕೃತಿ ಗೀತೆಗಳಲ್ಲಿ, ಒಲವು ಬೇಕಾದವರಿಗೆ ಒಲವಿದೆ ಪ್ರಣಯ ಗೀತೆಗಳಲ್ಲಿ, ಭಕ್ತಿ ಬೇಕಾದವರಿಗೆ ಅವರ ಅರಳು ಮರಳು ಎಂಬಲ್ಲಿ ಸಾಕು ಬೇಕಾದಷ್ಟಿದೆ. <laughs> ಶಬ್ದಾಲಂಕಾರಕ್ಕೂ ಅರ್ಥಾಲಂಕಾರಕ್ಕೂ ಏನೂ ಕೊರತೆಯಿಲ್ಲ. ಮಾತು ಮಾತು ಮಥಿಸಿ ಬಂದ ನಾದದ ನವನೀತ ಯಾರಿಗುಂಟು ಯಾರಿಗಿಲ್ಲ ಬೇಂದ್ರೆಯವರ ಅಕ್ಷಯ ಪಾತ್ರೆಯಲ್ಲಿ. ನೊಂದ ಜನಕ್ಕೆ ಮರುಕವುಂಟು, ಕೇಡಿಗರಿಗೆ ಧಿಕ್ಕಾರವುಂಟು, ವಿಡಂಬನವಿದೆ, ಹಾಸ್ಯವಿದೆ, ಅಣಕವಿದೆ, ಮಾತಿನ ಚಕಮಕಿಯ ಸುಗ್ಗಿಯೇ ಇಲ್ಲುಂಟು. ಇವೆಲ್ಲ ನಮ್ಮ ಓದಿನ ಪ್ರೌಢಿಮೆಗೂ ಬೌದ್ಧಿಕ ವಿಮರ್ಶಾ ಕೌಶಲ್ಯಕ್ಕೂ ಸಿಕ್ಕುವಂಥವು. ಆದರೆ ಇವುಗಳ ಮುಖ್ಯ ಗುಣ ಕಾವ್ಯ ಸೌಂದರ್ಯ ಮೀಮಾಂಸೆಯೂ ಸಿಕ್ಕಿಯೂ ಸಿಕ್ಕದಂತೆ ಮಿಕ್ಕಿ ನಿಲ್ಲು ಯಾವುದೋ ಒಂದು ಅದೃಶ್ಯವಾದ ಮನೋಲಹರಿ ತ್ಯಾಗರಾಜರ ಸಂಗೀತದಲ್ಲಿ ಮಾತ್ರ ದೊರೆಯುವಂತಹದು. Shakespeare, Blake, Shelley, Goethe, Moliere ಮುಂತಾದ ಶ್ರೇಷ್ಠರಲ್ಲಿ ಮಿಂಚುವಂತಹದು. ಅವರ ಕಾವ್ಯ ವಿಮರ್ಶೆಯನ್ನು ಅವರ ಮಾತಿನಿಂದಲೇ ಮಾಡೋಣ. ಪ್ರಾಥಿಮ ಚಕ್ಷುವಿನ ಜ್ಯೋತಿಯ ಬೆಳಕಿನಲ್ಲಿ ಜಗತ್ತಿನ ರಸಿಕ ದೃಷ್ಟಿಗೆ ತೋರಿಸುವ ಶ್ರವಣ ಮಾತ್ರದಿಂದ ಸಹೃದಯರ ಹೃದಯದಲ್ಲಿ ವಿದ್ಯುದ್ದೀಪಗಳ ಕಾರ್ತೀಕವನ್ನು ಮಾಡುವ ಮಂತ್ರಜಲವನ್ನು ಕಿವಿಯಿಂದೀಂಟಿಸುವ ಕಾವ್ಯ ನಮಗೆ ಬೇಕಾದ ಕಾವ್ಯ ಎಂದು ಗುರು ಅರವಿಂದರು ಫ್ಯೂಚರ್ ಪೋಯಟ್ರಿಯಲ್ಲಿ ಹೇಳಿರುವರು. ವಿಮರ್ಶೆ ಪುಟ ಸಾಹಿತ್ಯ ಮತ್ತು ವಿಮರ್ಶೆ ಪುಟ ಇಪ್ಪತ್ತೊಂದು. ಈ ವರ್ಣನೆಗೆ ಸಾಕ್ಷೀಭೂತವಾದ ಎಷ್ಟೊಂದು ಕವನಗಳನ್ನು ಬೇಂದ್ರೆಯವರು ನಮಗೆ ಕೊಟ್ಟಿಲ್ಲ. ಗರಿ, ನಾದಲೀಲೆ, ಉಯ್ಯಾಲೆ, ಮೂರ್ತಿ ಮತ್ತು ಕಾಮಕಸ್ತೂರಿ, ಸಖೀಗೀತ ಮುಂತಾದ ಕವನ ಸಂಗ್ರಹಗಳಲ್ಲಿ ಇಂಥ ಅನೇಕ ಕವನಗಳು ಕಳೆಚೆಲ್ಲುತ್ತಿವೆ. ಇವೆಲ್ಲ ಪ್ರಾಯಶಃ ಪೂರ್ವ ವಯಸ್ಸಿನಲ್ಲಿ ಅವರು ಬರೆದ ಕವನಗಳು. ಆಯುಷ್ಯದ ಉತ್ತರಾರ್ಧದಲ್ಲಿ ಬರೆಯುತ್ತಿರುವ ಕವನಗಳ ರೀತಿ ತುಸು ಬೇರೆ. ನಮಸ್ಕಾರ. ಮತ್ತೆ ಮುಂದುವರಿಯುತ್ತೆ.